ಎಲ್ಲವೂ ಸುಳ್ಳು ಮಾಡುವಂತ ಶಕ್ತಿ ಯಾವುದರ ಇದ್ರೆ ಅದು ಮನಸ್ಸಿಗೆ ಒಳ್ಳೆಯದನ್ನ ಕೆಟ್ಟದ ಮಾಡಬಹುದು ಕೆಟ್ಟದನ್ನ ಒಳ್ಳೆಯದ ಕೆಳಗೆ ಬಿದ್ದವರು ಮೇಲೆ ಹೇಳಬಹುದು ಮೇಲೆ ಇದ್ದವರು ಕೆಳಗೆ ಬೀಳಬಹುದು ಮನಸ್ಸು ಮನಸ್ಸು ಹಿಡಿದ ತ್ರಾಸಿನ ತಕ್ಕಡೆಯ ಮುಳ್ಳಿನಂತೆ ನಿಂತಿರುವೆ ಒಂದು ಜೋವ್ಯ ಕೊರತೆಯಾದರೆ ನರ್ತಿನಿ ಎದ್ದು ಹೋಗು ಕೂಡಲು ಸಂಗಮ ದೇವ ನಿಮ್ಮ ಮನಸ್ಸುಗಳನ್ನು ಚೆನ್ನಾಗಿಟ್ಟುಕೊಳ್ರಿ ಲೌಕಿಕ ಆಸೆಗೆ ಹೋಗಬೇಡ್ರಿ ಕ್ಷಣಿಕ ಸುಖಕ್ಕೆ ಹೋಗಬೇಡ್ರಿ ಹಾರಬೇಡ್ರಿ ಕಾಣ್ತದ ಏನು ಒಂದು ಮೊಬೈಲು ಒಂದು ಟಿ ವಿ ಒಂದಿಷ್ಟು ಅನ್ನ ಒಂದಿಷ್ಟು ಊಟ ಒಂದಿಷ್ಟು ಬಟ್ಟೆ ಒಂದಿಷ್ಟು ಜೀವನ ಮುಗಿದೋಯ್ತು ಸ್ವಾಮಿ ನಿಮಗೆ ಯಾವಾಗ ಸುಖ ಸಿಗಬೇಕಂದ್ರೆ ಆಫ್ಟರ್ ಫಿಫ್ಟಿ ಆದ ಮೇಲೆ ಮನುಷ್ಯನಿಗೆ ಐವತ್ತಾದ ಮೇಲೆ ಎಂಬತ್ತರ ಒಳಗಡೆ ಸಾಯುವುದರ ಒಳಗಡೆ ಅವನ ದೇಹದ ಕ್ರಿಯೇಟಿವಿಟಿ ಬಹಳ ಚೆನ್ನಾಗಿರಬೇಕು ಬಹಳ ಬದುಕು ಆನಂದವಾಗಿರಬೇಕು ಶಾಂತಿಯಿಂದ ಒಂದು ತುತ್ತು ಅನ್ನ ತಿಂದಿದ್ದು ಜೀರ್ಣಕ್ಕೆ ಬರಬೇಕು ನಿದ್ರೆ ಮಾಡಿದ್ರೆ ನಿದ್ರೆ ಬರಬೇಕು ಅದು ಕಲಿಬೇಕಿತ್ತು ಅಂದ್ರೆ ಲಿಂಗ ಇಡಿಬೇಕು ನಾಮಸ್ಮರಣೆ ಮಾಡಬೇಕು ಗೆಲ್ಲಬೇಕು ಯಾವುದ್ರಿಂದ ಸಾಧ್ಯ ಇಲ್ಲ ಇವತ್ತು ಯಾವುದ್ರಿಂದ ಸಿಸ್ಟರ್ ಡಯಾನ ಬ್ರಿಟಿಷಿನ ಅರಮನೆಗೆ ಆಗಿ ಬಂದವಳು ಕಾಮದ ವಾಸನೆಗೆ ಬೀದಿಯಲ್ಲಿ ಬಿದ್ದು ಸತ್ತು ಹೋಗಿಬಿಟ್ಟು ಬೀದಿಯಲ್ಲಿ ರೋಡಿನಲ್ಲಿ ಬಿದ್ದು ಸತ್ತು ಹೆಣ್ಣಿಗಾಗಿ ಸತ್ತವರು ಕೋಟಿ ಹೊಣ್ಣಿಗಾಗಿ ಸತ್ತವರು ಕೋಟಿ ಮಣ್ಣಿಗಾಗಿ ಸತ್ತವರು ಕೋಟಿ ಗುಹೇಶ್ವರ ನಿನಗಾಗಿ ಸತ್ತವರ ಮಾರ ಹಿಂಗ ಬರ್ಕೊಡ್ರಿ ಒಂದೊಂದು ವಚನ ಸಂಸಾರದ ವಚನಗಳು ಇವೆಲ್ಲ ಇದು ನಮಗಾಗಿ ಎಲ್ಲ ಹೇಳಿರೋದು ನಿಮಗಾಗಿ ನಾ ಸಾಲ ಮಾಡಿದ್ದೀನಿ ಅಂತ ಇಟ್ಕೊಡ್ರಿ ನಾಳೆ ಸ್ವಾಮೀಜಿ ಹೋಗಲಿ ಬಿಡಪ್ಪ ಸ್ವಾಮಿ ಸಾಲ ಮಾಡೋಣ ಅವನ ಕರ್ಮ ಅವಂದು ಅಂತಾನೆ ಆದರೆ ನೀವು ಸಾಲ ಮಾಡಿದರೆ ನಿಮ್ಮನ್ನು ಬಿಡೋದಿಲ್ಲ ನಿಮ್ಮನ್ನು ಬಿಡೋದಿಲ್ಲ ನಿಮ್ಮ ಹೆಂಡ್ರನ್ನು ಬಿಡೋದಿಲ್ಲ ನಿಮ್ಮ ಮಕ್ಕಳನ್ನು ಬಿಡೋದಿಲ್ಲ ಮನೆತನವನ್ನು ಹರಾಜ್ ಹಾಕಿ ತಗೊಂಡು ಹೋಗ್ತದ ಸಂಸಾರದಲ್ಲಿ ಬಹಳ ಬಿಗಿ ಇರಬೇಕು ಬಹಳ ಬೇಡ ಹರಿದು ಹೋದಿತ್ತು ಸಡಿಲ ಬಿಡಬೇಡ ನಾದ ಉಂಟಾಗಲಿಕ್ಕಿಲ್ಲ ಅನ್ನುವ ರೀತಿಯಲ್ಲಿ ಸಂಸಾರವನ್ನು ಮಾಡಬೇಕು ನೀವೆಲ್ಲ ಬಹಳ ಬೇಡ ಹರಿದು ಹೋದಿತ್ತು ಸಡಿಲ ಬಿಡಬೇಡ ನಾದ ಉಂಟಾಗಲಿಕ್ಕಿಲ್ಲ ಆದರೆ ಮಾಯೆ ನಿಮ್ಮನ್ನು ಹಿಂಗೆ ಕಾಡಿ ಬಿಡುತ್ತದ್ರೆ ಬಂದು ಒಳಗಡೆ ಗೊತ್ತಿಲ್ಲದಂತ ಕಾಡ್ತದ್ರದು ಗೊತ್ತಿರದಂತೆ ನಿಮ್ಮನಮ್ಮಂತವ್ರನ್ನೆಲ್ಲ ಬಸವಣ್ಣನ ಕಾಡಿ ಬಿಡ್ತು ಬಸವಣ್ಣನ ಕಾಡಿ ಬಸವಣ್ಣ ತನ್ನ ಕೊನೆ ವಚನ ಬರೆದ ಎನ್ನ ನುಡಿ ಎನಗೆ ನಂಜಾಯಿತು ಬಸವಣ್ಣ ಬರ್ತಾರೆ ಎನ್ನ ನುಡಿ ಎನಗೆ ನಂಜಾಯಿತು ಸರಳತನದಿಂದ ಕೆಟ್ಟನೆಯ ಕೂಡಲ ಸಂಗಮ ದೇವ ಎನ್ನ ನುಡಿ ಎನಗೆ ನಂಜಾಯಿತು ಇಲ್ಲಿ ಜಗತ್ತಿನಲ್ಲಿ ದೇವರು ಎಲ್ಲರನ್ನು ಹೀಗೆ ಬಿಗಿ ಹಿಡಿದು ನಿಲ್ಲಿಸ್ತಾನ ಬಲ್ಲೆನೆಂಬವರ ಬಲಗೈ ನುಂಗಿತ್ತು ಮಾಯಿ ಯೋಗಿಗೆ ಯೋಗಿನಿಯಾಗಿ ಕಾಡಿತ್ತು ಮಾಯಿ ಗೊತ್ತಿಲ್ಲದಂತೆ ದೇವರು ಆಟ ಆಡಿಸ್ತಾ ಇರ್ತಾನೆ ಸಂಸಾರದೊಳಗಡೆ ಸಂಸಾರ ಅನ್ನೋದು ಸಬ್ಜೆಕ್ಟಿವ್ ರಿಯಾಲಿಟಿ ಜಗತ್ತು ಅನ್ನತಕ್ಕಂಥದ್ದು ಅಬ್ಜೆಕ್ಟಿವ್ ರಿಯಾಲಿಟಿ ನಾವಿದ್ದಾಗ ಸಂಸಾರ ನಾವಿಲ್ಲದಿದ್ದಾಗ ಸಂಸಾರ ಇಲ್ಲ ಆಟದ ಮೈದಾನ ಯಾವಾಗಲೂ ಇರ್ತದೆ ಆಟಗಾರ ಬರ್ತಾನೆ ಆಟ ಆಡ್ತಾನೆ ಹೋಗ್ತಾನೆ ಹಾಗೆ ಜಗತ್ತಿನಲ್ಲಿ ದೇವರು ಆಟದ ಮೈದಾನ ಅನ್ನತಕ್ಕಂತಹ ಮೈದಾನವನ್ನು ಇಟ್ಟಿದನೇ ಜೀವಾತ್ಮರತಕ್ಕಂಥವರನ್ನ ಇಲ್ಲಿ ಕಳಿಸಿ ಕೊಟ್ಟಿದ್ದಾನೆ ಆಟ ಆಡಬೇಕು ಆಟ ಮುಗಿದ ಮೇಲೆ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಇದು ನಂದು ಐ ಆಮ್ ನೆವರ್ ಬಾರನ್ ಐ ಆಮ್ ನೆವರ್ ಡ್ಯಾತ್ ಓನ್ಲಿ ವಿಸಿಟೆಡ್ ಇನ್ ವಿಸಿಟೆಡ್ ಇನ್ ಅರ್ತ್ ಸುಮ್ಮನೆ ನೋಡ್ಲಿಕ್ಕೆ ಬಂದವರು ನಾವು ಜಗಳ ಎದಕ್ಕ ಗಂಡ ಹೆಣ್ತಿರು ಅವು ಹೆಂಗಾರ ಮಕ್ಕಳು ಮಾ ನೀವು ಸುಮ್ಮನೆ ಇರ್ಬೇಕು ನಿಮ್ಮ ಪಾಡಿದ ನೀವು ಇಬ್ಬರು ಗಂಡ ಭಾಳ ಭಾಳವ್ರು ಇಬ್ಬರು ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಜೊತೆಲೆ ಹೋಗ್ತಿದ್ರು ಪಲ್ಯ ತರಬೇಕಾದ್ರೂ ಜೊತೆಯೇ ಹೋಗ್ತಿದ್ರು ಎಲ್ಲದಕ್ಕೂ ಜೊತೆಲೆ ತಿರುಗಾಡೋರು ಮುದುಕ್ಯಾರು ಮುದುಕ ಮುದುಕಿ ಆದರೆ ಊಟ ಮಾಡೋದಕ್ಕೆ ಅವ ಮೇಲೆ ಇವ ಉಣ್ತಿದ್ಲು ಇವ ಉಂಡ್ಮಾಗ ಉಣ್ತಿದ್ರು ಪಕ್ಕದ ಮನೆ ಕಮಲಮ್ಮ ಕೇಳಿದ್ರು ಜೊತೆ ಜೊತೆಗೆ ತಿರುಗಾಡ್ತೀರಿ ಆದ್ರೆ ಊಟಕ್ಕೆ ನೀವಿಬ್ಬರು ಯಾಕೆ ಜೊತೆಲೆ ಊಟ ಮಾಡಲ್ಲ ಇಬ್ಬರು ಕೂಡ ಉಣ್ಣು ಊಟ ಮಾಡ್ಬೋದಿತ್ತಲ್ಲ ಅಂತ ಕೇಳಿದಾಗ ಆಕೆ ಸಂಗಮ ಹೇಳ್ತಾಳೆ ನಮ್ಮ ಇಬ್ಬರಿಗಿರೋ ಹಲ್ಲಿನ ಶರ್ಟ್ಟು ಒಂದೇ ಅದ ಅಂತಂದ್ಲಾ ಆಕೆ ಈ ಜಗತ್ತಿನಲ್ಲಿ ಬಡವನಾರ್ ಯಾರು ಈ ಜಗತ್ತಿನಲ್ಲಿ ಬಡವನು ಬಡವನಾರ್ ಮಡದಿಯ ಒಲವನು ಸವಿಯ ನರೆಯದವನು ಬಡವ ಮಕ್ಕಳ ಆಟದಲ್ಲಿ ಬೆರೆತು ನದಲರಿಯದವನು ಬಡವ ಹುಡು ರಾಜನ ಓಲಕದಲ್ಲಿ ಕುಳಿತು ಮೈಮರೆಯದವನು ಬಡವ ಬಡತನವೇ ಬಡಮನಸ್ಸು ಬರೋಣ ಮುನಿಯ ಲೈಫ್ ಸುಮ್ಮನೆ ಅಂದಾಜು ನೋಡ್ಬೇಕು ಹಳೇ ಮುದುಕ ಮುದುಕಿರ್ ನೋಡ್ತಾ ಇರಬೇಕು ನೋಡಿ ಅವರಿಬ್ರು ನೋಡ್ತಾ ಹಾಕೊಂಡ್ ತಗೋಬೇಕು ತಗೋ ಸುಮ್ಮನೆ ಅಂತ ಯಾಕೆ ಕೇಳಾಡಿಕೆ ಮಡಿಸ್ಕೊಡ್ತಾನೆ ಅವ ತಿಂತಿರ್ತಾನೆ ಊಟಕ್ಕೆ ಹ್ಞೂ ನೀವು ಹ್ಞೂ ನೋಡ್ರಿ ಎಲ್ಲದ ರೀ ಅದು ಎಲ್ಲದ ಈ ಜಗತ್ತಿನಲ್ಲಿ ದೇವರು ಸುಳ್ಳು ಪ್ರೀತಿಯ ಮುಂದೆ ದೇವರು ಸುಳ್ಳು ಸಂಸಾರದ ಸುಳ್ಳು ಮಾಡಿಬಿಡ್ತದ ಅದು ಸುಮ್ಮನೆ ಲೈಫ್ ಎಂಜಾಯ್ ಮಾಡಕ್ಕೆ ಬಂದೀರಿ ಬಡದಾಡಬೇಡ್ರಿ ಆ ಊರು ಈ ಊರು ದೇವರು ಕೇರಿ ಬೂರಿ ಏನಿಲ್ಲ ಬೆಳಗ್ಗೆ ಎದ್ದೇಳೋದು ಜಳಕಾ ಮಾಡೋದು ಚಲೋ ಶಿವಯೋಗ ಮಾಡೋದು ಚಲೋ ಊಟ ಮಾಡೋದು ಚಲೋ ಅನುಭವ ಮಾಡ್ಕೊಳ್ಳೋದು ಚಲೋ ದುಡಿಯೋದು ಮ್ಯಾಗ ಸಾಯಂಕಾಲ ಇಬ್ಬರು ಕೂತ್ಕೊಂಡು ಚೆನ್ನಾಗಿ ಮಾತಾಡೋದು ಮಕ್ಳಿಗಷ್ಟು ಹೋಮ್ವರ್ಕ್ ಮಾಡಿಸೋದು ಕುತ್ಕೊಂಡು ಮಕ್ಕಳೆಲ್ಲ ಮಲಗದ ಮೇಲೆ ವಯಸ್ಸಿನಲ್ಲಿ ಒಂದು ಚಲೋ ಪಿಕ್ಚರ್ ನೋಡೋದು ನೋಡಿದ ಮ್ಯಾಗ ಆನಂದವಾಗಿ ಮಲ್ಕೊಳ್ಳೋದು ಬೆಳಗ್ಗೆ ಜೀವ ಇದ್ದರೆ ಇಬ್ಬರು ಹೇಳೋದು ಒಬ್ಬರು ಹೋಗಿದ್ರು ಕಳಿಸೋದು ಇನ್ನೊಬ್ಬರು ಬಂದ್ಕೋದು ನಾನು ಬಡವಿ ಆತ ಬಡವಾ ಒಲವೆ ನಮ್ಮ ಬದುಕೋ ವೆರಿ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಫಾರ್ ದ ಸಂಸಾರ ಜಗತ್ತಿನಲ್ಲಿ ದೇವರು ನಿಮಗೆ ಮಾತ್ರ ಸುಖ ಇಟ್ಟಿದ್ದಾನೆ ಇನ್ ಯಾರಿಗೂ ಸುಖ ಇಟ್ಟಿಲ್ಲ ಅನ್ನೋತಕ್ಕಂಥದ್ದನ್ನ ಸುಖದಿಂದ ವಂಚಿತನಾದವನು ಸ್ವಾಮೀಜಿ ಅರ್ಥ ಆಯ್ತಾ ಸುಖದಿಂದ ವಂಚಿತನಾದವನು ಸ್ವಾಮೀಜಿ ಇಷ್ಟು ಜೋರಾಗಿ ಮಾತಾಡ್ತಾನ ಯಾಕ ಯಾಕ ಎಂತವರನ್ನು ಬಿಡಲಿಲ್ಲ ಈ ಜಗತ್ತಿನಲ್ಲಿ ಲೌಕಿಕ ಧರ್ಮವೇ ಬಹಳ ದೊಡ್ಡ ಶ್ರೇಷ್ಠ ನಾಲ್ಕು ಕಡೆ ಪೀಠವನ್ನು ಸ್ಥಾಪನೆ ಮಾಡಿದ ಶಂಕರಾಚಾರ್ಯ ನಾಲ್ಕು ಕಡೆ ಪೀಠವನ್ನು ಸ್ಥಾಪನೆ ಮಾಡಿದ ಜಗತ್ತಿನ ಎಲ್ಲ ಕಡೆಯಲ್ಲಿ ದೊಡ್ಡ ದೊಡ್ಡ ಜ್ಞಾನದ ಭಂಡಾರವನ್ನ ತೆಗೆದ ಅಹಂ ಬ್ರಹ್ಮಸ್ಮಿ ಅಂತ ಹೇಳದ ತತ್ವಂ ಮಸಿ ಅಂತ ಹೇಳದ ನಾನು ಸತ್ಯ ಜಗನ್ ಮಿಥ್ಯಾ ಅಂತ ಹೇಳ್ದ ಜಗತ್ತಿನಲ್ಲಿ ಎಲ್ಲರ ಜೊತೆಯಲ್ಲಿ ಗೆದ್ದು ಸನ್ಯಾಸಿಯಾಗಿದ್ದ ಯಾರೋ ಶಂಕರನತ್ರ ಶಂಕರೂ ನೀನು ಎಲ್ಲರ ಜೊತೆಯಲ್ಲಿ ಗೆದ್ದಿದ್ಯಾ ಆದ್ರೆ ಇಬ್ರು ಗೃಹಸ್ಥ ಸನ್ಯಾಸ ಧರ್ಮವನ್ನ ಸಾಗಿಸ್ತಿರ್ತಕ್ಕಂತಹ ಮಂಡನ ಮಿಶ್ರ ಮತ್ತು ಭಾರತೀಯನ ತಕ್ಕಂತವರ ಜೊತೆಯಲ್ಲಿ ನೀನು ಗೆದ್ರೆ ನೀನು ಕೊನೆಯ ಸನ್ಯಾಸಿ ಇಲ್ಲದಿದ್ರೆ ನೀನು ಸನ್ಯಾಸಿಯಲ್ಲ ನಡಿ ಅಂತ ನಾಲ್ಕು ಕಡೆ ಪೀಠವನ್ನು ಸ್ಥಾಪನೆ ಮಾಡಿದ ಶಂಕರಾಚಾರ್ಯ ನಾಲ್ಕು ಕಡೆ ಪೀಠವನ್ನು ಸ್ಥಾಪನೆ ಮಾಡಿದ ಜಗತ್ತಿನ ಎಲ್ಲ ಕಡೆಯಲ್ಲಿ ದೊಡ್ಡ ದೊಡ್ಡ ಜ್ಞಾನದ ಭಂಡಾರವನ್ನ ತೆಗೆದ ಅಹಂ ಬ್ರಹ್ಮಸ್ಮಿ ಅಂತ ಹೇಳ್ದ ತತ್ವ ಮಸಿ ಅಂತ ಹೇಳ್ದ ನಾನು ಸತ್ಯ ಜಗನ್ ಮಿಥ್ಯಾ ಅಂತ ಜಗತ್ತಿನಲ್ಲಿ ಎಲ್ಲರ ಜೊತೆಯಲ್ಲಿ ಗೆದ್ದು ಸನ್ಯಾಸಿಯಾಗಿದ್ದ ಯಾರೋ ಒಂದು ಶಂಕರನ ಹತ್ರ ಹೇಳಿದ್ರು ನೀನು ಎಲ್ಲರ ಜೊತೆಯಲ್ಲಿ ಗೆದ್ದಿದ್ಯಾ ಆದ್ರೆ ಇಬ್ರು ಗೃಹಸ್ಥ ಸನ್ಯಾಸ ಧರ್ಮವನ್ನ ಸಾಧಿಸ್ತಿರ್ತಕ್ಕಂತಹ ಮಂಡನ ಮಿಶ್ರ ಮತ್ತು ಭಾರತೀಯನ ಜೊತೆಯಲ್ಲಿ ನೀನು ಗೆದ್ರೆ ನೀನು ಕೊನೆಯ ಸನ್ಯಾಸಿ ಇಲ್ಲದಿದ್ದರೆ ನೀನು ಸನ್ಯಾಸಿಯೆಲ್ಲ ನಡಿ ಅಂತ ಶಂಕರ ಏನು ಮಾಡ್ತಾನ ಆ ಸಂದರ್ಭದಲ್ಲಿ ಮಂಡನ ಮಿಶ್ರ ಮತ್ತು ಭಾರತೀಯ ಮನೆಗೆ ಬರ್ತಾರೆ ಭಾರತೀಯ ಮನೆಗೆ ಮಂಡನ ಮಿಶ್ರನ ಮನೆಗೆ ಬಂದಾಗ ಅವರಿಬ್ಬರು ಶಂಕರಾಚಾರ್ಯರು ಬಂದು ನಮಸ್ಕಾರವನ್ನು ಮಾಡ್ತಾರೆ ಶಂಕರಾಚಾರ್ಯರಿಗೆ ಗಂಡ ಹೆಂಡತಿಯರು ಕಾರಣ ಸನ್ಯಾಸಿ ಬಹಳ ದೊಡ್ಡವನು ಅನ್ನತಕ್ಕಂಥ ಭಾವ ಸಂಸ ಈ ಸಮಾಜದಲ್ಲಿ ಇದೆ ನಮಸ್ಕಾರ ಮಾಡೋದು ಏನು ಅಂತ ಕೇಳಿದ್ರು ಶಂಕರರನ್ನ ಮಂಡನ ಮಿಶ್ರ ಮತ್ತು ಭಾರತ್ ಏನಿಲ್ಲ ನಾನು ಎಲ್ಲರ ಜೊತೆಯಲ್ಲಿ ವಾದ ಮಾಡಿದ್ದೇನೆ ನಾನೇ ಜಗತ್ತಿನ ಜ್ಞಾನಿ ಅಂತ ತಿಳ್ಕೊಂಡಿದ್ದೇನೆ ಆದರೆ ನಿಮ್ಮಿಬ್ಬರ ಜೊತೆಯಲ್ಲಿ ವಾದ ಮುಗಿದ ಮೇಲೆ ನಾನು ಸನ್ಯಾಸಿ ಅಂತ ಡಿಕ್ಲೇರ್ ಆಗ್ತದಾ ಅದಕ್ಕಾಗಿ ನಿಮ್ಮ ಜೊತೆಯಲ್ಲಿ ವಾದಕ್ಕೆ ಬಂದಿದ್ದೀನಿ ಅಂತ ನೀವು ಬಂದಿರತಕ್ಕಂಥದ್ದು ಒಳ್ಳೆಯ ಮಾತು ಕೂತ್ಕೊಳ್ಳಿ ಅಂತಾರೆ ತಮ್ಮ ಕುಟೀರದಲ್ಲಿ ಕೂರಿಸ್ತಾರೆ ಕೂರಿಸಿದ ಮೇಲೆ ಮಂಡನ ಮಿಶ್ರ ಮತ್ತು ಶಂಕರಾಚಾರ್ಯರು ವಾದ ವಿವಾದಗಳನ್ನು ಮಾಡ್ತಾರೆ ಬಹಳ ಅತಿ ಅದ್ಭುತ ಬಹಳ ಅತಿ ಅದ್ಭುತವಾದ ವಾದ ವಿವಾದ ಅದು ಅವರಿಬ್ಬರು ವಾದ ವಿವಾದವನ್ನು ಮಾಡುವಾಗ ಶಂಕರಾಚಾರ್ಯರು ಕೇಳ್ತಾರ ನಾನು ಎಲ್ಲ ಕಡೆಯಲ್ಲಿ ನಾನು ಗೆದ್ದು ಬಂದಿದ್ದೇನೆ ನನ್ನ ಉತ್ತರಕ್ಕೆ ಕೊಡೋರು ಯಾರು ಇಲ್ಲ ನಾವಿಬ್ಬರಲ್ಲಿ ಗೆದ್ದವರು ಯಾರು ಅಂತ ಉತ್ತರ ಯಾರು ಕೊಡ್ತಾರೆ ಅಂತ ಕೇಳಿದ ಕೂಡಲೇ ಮಂಡನ ಮಿಶ್ರ ಅಂತಾನೆ ನನ್ನ ಹೆಂಡತಿ ಭಾರತಿ ಕೊಡ್ತಾಳ ಅಂತ ಆಮೇಲೆ ಶಂಕರ ಅಂತಾನೆ ನಿನ್ನ ಹೆಂಡತಿ ಕೊಡ್ತಾಳೆ ಶಂಕರನ್ ಸ್ವಲ್ಪ ಇಳೀತದ ಯಾಕಂದ್ರೆ ಹೆಣ್ಣು ಮಾಯೆ ಅಂದಿದ್ರು ಹೆಣ್ಣಿನ ಬುದ್ಧಿ ಮೊಣಕಾಲಿ ಕೆಳಗೆ ಅಂದಿದ್ರು ಹೆಣ್ಣು ಬಹಳ ಮಾಯಾ ಲೋಕ ಅಂದಿದ್ರು ಅವಾಗ ಭಾರತಿ ಕುಳ್ತಿರ್ತಾಳೆ ಮಂಡನ ಮಿಶ್ರ ಮತ್ತು ಶಂಕರ ಇಬ್ಬರು ವಾದ ವಿವಾದ ಮಾಡುವುದನ್ನು ಭಾರತಿ ತೀರ್ಮಾನ ಮಾಡಿ ಮಂಡನ ಮಿಶ್ರ ಸೋತ ಶಂಕರಾಚಾರ್ಯ ಗೆದ್ದ ಅಂತಾಳೆ ಡಿಕ್ಲೇರ್ ಮಾಡ್ತಾಳೆ ಶಂಕರಾಚಾರ್ಯರು ಎದ್ದು ಮುಗಿತು ಈ ಜಗತ್ತಿನಲ್ಲಿ ನನ್ನನ್ನು ಇನ್ನು ಸೋಲಿಸುವವರು ಯಾರು ಇಲ್ಲ ನಾನೇ ಜ್ಞಾನಿ ಅಂತಾರ ಅವಾಗ ಭಾರತಿ ಹೇಳ್ತಾಳ ನಿಮ್ಮಿಬ್ಬರ ವಾದ ವಿವಾದಕ್ಕೆ ನ್ಯಾಯ ಕೊಟ್ಟವಳು ನಾನಿದ್ದೀನಿ ಅಂದ ಮೇಲೆ ನನ್ನ ಜೊತೆಯಲ್ಲೂ ನಿನ್ನ ವಾದ ಇದೆ ಶಂಕರ ಮರಿಬೇಡ ಅಂತಳ ಮಜಾ ನೋಡ್ಬೇಕಿದು ಎಂಗದಂತ ಹೇಳು ಅಂತ ಕೇಳ್ತಾನೆ ಭಾರತಿ ಕೇಳ್ತಾಳೆ ಏನದು ಶಂಕರ ಜ್ಞಾನ ಅಂದರೆ ಪರಿಪೂರ್ಣವಲ್ಲವೇನು ಹೌದು ಪರಿಪೂರ್ಣ ನಿಜವಾಗಿಯೂ ನಿಜವಾಗಿ ಹಾಗಾದರೆ ಸಂಸಾರದ ಲೌಕಿಕದ ಜ್ಞಾನವನ್ನು ಸ್ವಲ್ಪ ತಿಳಿಸು ನನಗೆ ಅಂತ ನೋಡ್ರಿ ಶಂಕರನ ಕತೆ ಯಾವಾಗ ಈ ವಾದ ವಿವಾದ ಶುರು ಆಗ್ತದ ಆವಾಗ ಶಂಕರಾಚಾರ್ಯರು ಅತಿ ಅದ್ಭುತವಾದಂಥ ವೇದ ಆಗಮಗಳನ್ನು ಓದಿರ್ತಕ್ಕಂಥವರು ಅಧ್ಯಯನಗಳನ್ನು ಮಾಡಿರ್ತಕ್ಕಂಥವರು ಶಾಸ್ತ್ರದೊಳಗಡೆ ಅಂತರಂಗದ ತರಂಗದ ಧ್ವನಿಯ ಪರಕಾಯ ಪ್ರವೇಶದ ಆತ್ಮ ಆತ್ಮಗಳ ರೀ ರತಿಕ್ರೀಡೆ ಸುಖದ ಒಂದು ಸಬ್ಜೆಕ್ಟ್ ಇದೆ ಇದನ್ನೆಲ್ಲರೂ ಗಮನಿಸಬೇಕು ನೀವು ಆತ್ಮ ಸುಖದ ರತಿಕ್ರೀಡೆ ಸುಖ ಅಂತಾರೆ ಅಂತರಂಗದ ತರಂಗದ ಧ್ವನಿಯ ವ್ಯವಸ್ಥೆ ಅಂತಾರೆ ಅದಕ್ಕೆ ಪರಕಾಯ ಪ್ರವೇಶ ಅಂತಾರೆ ದೇಹ ಮನಸ್ಸು ಬಿಟ್ಟು ಆತ್ಮ ಪರಮಾತ್ಮನ ಜೊತೆಯಲ್ಲಿ ವಿಲೀನ ಹೊಂದುತ್ತದಲ್ಲ ನಿಮ್ಮಲ್ಲಿ ಇದೆಯಲ್ಲ ಶರಣ ಸತಿ ಲಿಂಗ ಪತಿ ಶರಣ ಸತಿಯಾಗಿ ಪರಮಾತ್ಮ ಪತಿಯಾಗಿ ಇದು ಸತಿಯಾಗಿ ಅದು ಪತಿಯಾಗಿ ಆತ್ಮ ಮತ್ತು ಪುರುಷ ಮತ್ತು ಸ್ತ್ರೀಯರ ಒಂದು ತರಂಗದ ಸ್ವತಿ ಕ್ರೀಡೆ ಇದೆಯಲ್ಲ ಅದನ್ನು ಕುರಿತಿರ್ತಕ್ಕಂಥ ಶಂಕರಾಚಾರ್ಯರು ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಪರಕಾಯ ಪ್ರವೇಶದ ಒಂದು ಚಿಂತನೆಯನ್ನು ತೆಗೆದು ಆಗ ತಾನೇ ಅಲ್ಲೆಲ್ಲೋ ಒಂದು ಹುಡುಗಿ ಸತ್ತಿರ್ತದ ಸತ್ತಂತ ಹೆಣ್ಣಿನ ಜೊತೆಯಲ್ಲಿ ಆತ್ಮ ಪ್ರವೇಶವನ್ನು ಮಾಡಿ ಲೌಕಿಕ ಸುಖದ ಜ್ಞಾನದ ಪ್ರಕ್ರಿಯೆಯನ್ನು ಬರೀತಾರೆ ಅವತ್ತಿನಿಂದ ಹೆಣ್ಣು ಮಾಯೆ ಎನ್ನುವುದನ್ನು ಶಂಕರ ಮೌನವಾಗಿ ಒಪ್ಪಿಕೊಂಡು ನಾಲ್ಕು ಕಡೆ ಶಕ್ತಿ ಪೀಠವನ್ನು ಮಾಡ್ತಾನೆ ಇವತ್ತಿಗೂ ಶಂಕರಾಚಾರ್ಯರ ಪರಂಪರೆಯಲ್ಲಿ ಶಕ್ತಿ ಆರಾಧನೆಗೆ ಹೆಚ್ಚು ಬೆಲೆಯನ್ನು ಕೊಡ್ತಾರೆ ದೇವಿನೇ ಶಕ್ತಿ ಇಚ್ಛಾಶಕ್ತಿ ಅನ್ನತಕ್ಕಂಥ ತೀರ್ಮಾನ ಮಾಡಿ ಭಾರತೀಯ ಅನ್ನತಕ್ಕಂಥ ಹೆಸರನ್ನು ಇಟ್ಟುಕೊಂಡು ಇವತ್ತಿಗೂ ಪರಂಪರೆ ನಡೀತದ ಕಾರಣ ಏನಂತಂದ್ರೆ ಇದನ್ನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ ಲೌಕಿಕ ಮತ್ತು ಅಂತ ಹೀಗೆ ಜಡ್ಜ್ಮೆಂಟ್ ಮಾಡಕ್ಕೆ ಬರೋದಿಲ್ಲ ಇದು ಇದು ಹೀಗೆ ಅಂತ ಹೇಳಕ್ಕೆ ಬರಲ್ಲ ನೀವು ಸಾಧನೆ ಮಾಡ್ಬೋದು ನಾವು ಸಾಧನೆ ನೀವು ಗೆಲ್ಲಬಹುದು ನಾವು ಗೆಲ್ಲಬಹುದು ಆದರೆ ಇಬ್ಬರಿಗೂ ಏನು ಬಹಳ ಮುಖ್ಯ ಮುಖ್ಯ ಮನಸ್ಸು ಚಂಚಲವಾಯ್ತು ಸನ್ಯಾಸಿನೂ ಬಿದ್ದೋಗಿ ಬಿಡ್ತಾನ ನೀವು ಬಿದ್ದೋಗಿ ಬಿಡ್ತೀರಿ ಉದಾಹರಣೆ ಹೇಳ್ತಾರೆ ಗಜೇಂದ್ರಗಡ ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಹದಿನೆಂಟು ಮಠಗಳಿದ್ದವು ಹದಿನೆಂಟು ಮಠಗಳಲ್ಲಿ ಒಬ್ಬ ಸನ್ಯಾಸಿ ಇದ್ರು ಬಹಳ ಅದ್ಭುತವಾದ ಸನ್ಯಾಸಿಯವರು ಬಹಳ ಪರಿಪೂರ್ಣತೆಯನ್ನು ಹೊಂದಿರತಕ್ಕಂಥ ಸನ್ಯಾಸಿ ತ್ರಿಕಾಲ ಪೂಜೆಯನ್ನು ಮಾಡುವ ಸನ್ಯಾಸಿ ಏನಾಯ್ತು ಒಂದು ದಿವಸ ಸನ್ಯಾಸಿಗಳು ವಿರಕ್ತ ಮಠಾಧೀಶರು ಪೂಜೆಯನ್ನು ಮುಗಿಸಿ ಐದು ಗಂಟೆಗೆ ಪೂಜೆ ಆದ ಮೇಲೆ ಕೈಯಾಗ ಹೆಸರು ಕಾಳು ತಗೊಂಡು ಹಿಂಗ್ ತರ್ತಿದ್ರು ಸ್ವಾಮಿಗಳು ತರ್ಟಿ ಏಟ್ ತರ್ಟಿ ಫೈವ್ ಅಲ್ಲಿ ನಡೆದ ಘಟನೆ ಇದು ಇದು ಇತಿಹಾಸದ ಘಟನೆ ಇದು ಹೀಗೆ ಸ್ವಾಮಿಗಳು ಕೈಯಲ್ಲಿ ಹೆಸರು ಕಾಳನ್ನ ಈಗ ಹಿಡ್ಕೊಳ್ತಿದ್ರು ಹಿಡ್ಕೊಂಡು ಬಂದು ಪ್ರತಿ ದಿನ ಅವರ ಮಠದಲ್ಲಿ ಒಂದು ಹರಣಿ ಇತ್ತು ಹರಣಿ ಅಂತಂದ್ರೆ ಜಿಂಕೆ ಇದು ಆ ಜಿಂಕೆಗೆ ಹೆಸರು ಕಾಳು ಕೊಡುವ ಪದ್ಧತಿ ಸ್ವಾಮಿಗಳು ಏನು ಮಾಡಿದ್ರು ಲಿಂಗ ಪೂಜೆಯನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸಿ ಕೊನೆಗೆ ಹೆಸರು ಕಾಳನ್ನು ಹೀಗೆ ತೆಗೆದುಕೊಂಡು ಬಂದು ಆ ಮಠದ ಮುಂಭಾಗದಲ್ಲಿ ಪ್ರತಿ ದಿನ ತಿರುಗಾಡುವಂತಹ ಆ ಏನ ಕರೆದರು ಗಂಗಾ ಗಂಗಾ ಅಂತ ಕರೆದರು ಯಾವಾಗ ಹೆಸರು ಕಾಳು ತಗೊಂಡು ಬಂದು ಗಂಗಾ ಅಂತ ಕರೆದ್ರು ಸ್ವಾಮಿಗಳು ಎದುರಿಗೊಂದು ಹೆಣ್ಣುಮಗಳು ಬಂದು ನಿಂತು ಸ್ವಾಮಿಗಳು ಕೆಳಗಿನ ಮೇಲ್ಗಡೆ ಒಂದ್ಸಲ ನೋಡಿದ್ರು ಯಾರು ನೀನಂದ್ರು ನನ್ನ ಹೆಸರು ಗಂಗಾ ಅಂದ್ರು ಏನಂದು ಗಂಗಾ ಹೆಸರು ಕಾಳು ಕೆಳಗೆ ಚೆಲ್ಲಕತ್ತಿತ್ತು ಕತ್ತಿತ್ತು ಜಿಂಕೆ ಬಂದು ಬಾಯಿ ಹಾಕಿತ್ತು ಆ ಹೆಣ್ಮಗಳ ಪಕ್ಕದಲ್ಲಿ ಒಬ್ಬ ಮನುಷ್ಯ ಬಂದು ನಿಂತಿದ್ದ ಯಾರು ನೀನು ನಾನು ಈ ಹುಡುಗಿಯ ತಂದೆ ಯಾಕೆ ಇಲ್ಲಿದ್ದೀರಿ ಇಲ್ಲ ಈಕೆ ಮದುವೆ ಮಾಡಿ ಇಲ್ಲೇ ಕೊಟ್ಟಿದ್ದೀವಿ ರಾತ್ರಿ ಬಸ್ಸು ಹೋಗಿಬಿಟ್ಟಿತ್ತು ಅದಕ್ಕಾಗಿ ಮಠದ ಆವರಣದ ಒಳಗೆ ಮರ್ಕೊಂಡಿದ್ದೋ ನಾವು ನೀವು ಗಂಗಾ ಅಂತ ಕರೆದ್ರಿ ಈಕೆ ಹೆಸರು ಗಂಗಾ ಈಕೆ ಬಂದು ನಿಂತಾಳೆ ಯೋಗಿಗೆ ಯೋಗಿನಿಯಾಗಿ ಕಾಡಿತ್ತು ಮಾಯೇ ಎದುರಿಗೂ ನಿಂತು ಬಿಡ್ತು ಪುರುಷನಿಗೆ ಸ್ತ್ರೀನು ಮಾಯೆ ಸ್ತ್ರೀಗೆ ಪುರುಷನು ಮಾಯೆ ಎದುರಿಗೆ ಯಾವಾಗ ನಿಂತು ನಿಂತುಕೊಳ್ಳೆ ಸನ್ಯಾಸಿಗಳು ಮನಸ್ಸು ಬಹಳ ಪ್ರಾಮಾಣಿಕ ಹೊರದು ಮನಸ್ಸು ಒಂದು ನಿಮಿಷದ ಉದಾಸೀನ ಕೆಡಿಸಿತು ಕೂಡಲು ಸರ್ ಒಂದು ನಿಮಿಷ ಹಿಂಗೆ ಜಾರ ಬಿಡ್ತು ಅಂದ್ರೆ ಹೊಟ್ಟು ಮನಸ್ಸು ಜಾರು ಬಿಡ್ತು ಕಾವಿ ಬಟ್ಟೆನ ಬಿಚ್ಚಿ ಹೋಗಿದ್ರು ಪಂಚರನ್ನು ಕರೆದ್ರು ಪಂಚ ಕಮಿಟಿ ಇದ್ದವಂತ ಕರೆದ್ರು ಈ ಹುಡುಗಿಗೆ ಎಷ್ಟು ಮದುವೆ ಆಗಿದೆ ಅಷ್ಟು ರೊಕ್ಕ ಕೊಡ್ರಿ ಅಂದ್ರೆ ಅವರ ಅಪ್ಪನಿಗೆ ಒಳಗೆ ಹೋಗಲಿಲ್ಲ ಸ್ವಾಮಿಗಳು ಅಕ್ಕಿನ ಕರ್ಕೊಂಡು ಹೋಗಿಬಿಟ್ರೆ ಸಂಸಾರ ಮಾಡಕ್ಕೆ ಹೋದ್ರು ಸ್ವಲ್ಪ ದಿನ ಸಂಸಾರ ಮಾಡಿದ್ರು ಸಂಸಾರ ಮುಗಿದ ಮೇಲೆ ಆಸೆ ಒಂದಿಷ್ಟು ಒಂದು ನಿಮಿಷದ ಉದಾಸೀನ ಕೆಟ್ಟೋಯ್ತು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಒಳಗೆ ಹೋಗಿದ್ರೆ ನಡೆದಿತ್ತು ಹೋಗಿಬಿಟ್ರು ಹೋಗಿ ಒಂದು ಸ್ವಲ್ಪ ದಿವಸ ಲೌಕಿಕ ಆಸೆ ಮುಚ್ಚಿ ಮುಗಿದು ಕೂಡಲೇ ದಿನ ಲಿಂಗ ಪೂಜೆ ಮಾಡೋದು ಜಂಗಮ ಸೇವೆ ಮಾಡೋದು ಇದೇ ಮಾಡ್ತಾ ಕೂತ್ಕೊಂಡ್ರು ಇವರು ಸ್ವಾಮಿಗಳು ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರು ಆಕೆ ಲೌಕಿಕರವಳು ಆಕೆ ಹೇಳೋದು ಇದೇನೋ ಮೂವತ್ತು ಪೂಜೆ ಮಾಡ್ಕೊಂಡು ಕುಂತ್ಕೊಂಡಿಲ್ಲ ಅಂತಂದು ಆಕೆ ಗಲಾಟೆ ನೋಡ್ರಿ ತರ್ಕ ಹೆಂಗ ನಡೀತದ ತಿಳಿತಿದ್ದಲ್ಲೋ ಅಂದ್ಲು ಅಂದ ಕೂಡಲೇ ಅವ ಅಂದ ಇಲ್ಲ ಲಿಂಗ ಪೂಜೆ ಮಾಡೋದು ಇನ್ನೇನು ಮಾಡೋದು ಅಂದ್ಲು ಅವಳು ಗೊತ್ತಿಲ್ಲದಂತೆ ವಾಮ ಮಾರ್ಗದಲ್ಲಿ ಬೇರೆಯವನ ಜೊತೆಲಿ ಮದುವೆ ಮಾವಿನ ಹಣ್ಣು ಹೊಂಟೋಗಿತ್ತು ಮಾವಿನ ಅಣ್ಣ ಆ ಕಡೆ ಹೋಗಿತ್ತು ಒಂದು ದಿವಸ ಸನ್ಯಾಸಿ ಹೇಳ್ದ ನೀ ಮಾಡೋ ತಪ್ಪದ ಅಂದ್ರೆ ನೀನೇನು ನನ್ನನ್ನು ಮದುವೆ ಮಾಡ್ಕೊಂಡು ಬಂದಿಲ್ಲ ಕಟ್ಕೊಂಡು ಬಂದಿದ್ದೀನಿ ಅಂದ್ಲು ಮನಸ್ಸು ಸನ್ಯಾಸಿಗೆ ಬೇಸರ ಆಯಿತು ಕೂಡಲ ಸಂಗಮದ ನದಿ ಹತ್ತಿರ ಬಂದರು ಇಪ್ಪತ್ತೊಂದು ದಿವಸ ತಪಸ್ಸು ಮಾಡಿದ್ರು ಪ್ರಸಾದ ನೀರಿಲ್ಲದಂತೆ ತನ್ನ ಪ್ರಾಣವನ್ನು ತೆಗೆದ್ರು ಮಾಡಿದ ಪ್ರಾಯಶ್ಚಿತ್ತಕ್ಕಾಗಿ ಒಂದು ನಿಮಿಷದ ಉದಾಸೀನ ಕೆಲಸ ಕೂಡ ಅದಕ್ಕೆ ಇಲ್ಲಿ ಕುಂತಿರಲ್ಲ ನೀವು ಇಲ್ಲಿ ಕುಂತಿದಿರಲ್ಲ ಮದುವೆ ಮಾಡ್ಕೊಂಡ ಮೇಲೆ ಪರಸ್ತ್ರೀಯರನ್ನ ಅಂತ ತಿಳ್ಕೊಂಡ್ರೆ ಸಂಸಾರ ಚಲೋ ಇರ್ತದೆ ರೊಕ್ಕ ಭಾಳ ಅದ ಅಂತೇಳಿ ಇನ್ನೊಂದು ತೊಗೊಂಡು ಬಂದ್ರೆ ತಿಳಿತದಲ್ಲ ನೇರವಾಗಿ ಹೇಳ್ತೀನಿ ಜಡ್ಜ್ಮೆಂಟು ಹಾಂ ಇನ್ನೊಂದು ಮುಟ್ಟಿದ್ರೆ ಗಲಾಟೆ ಆಗ್ತದೆ ನೀವು ಅಷ್ಟೇ ಗಂಡ ಎಂಥವನ್ನೇ ಇರಲಿ ದೈಹಿಕ ಸುಖದ ಕೊರತೆಯಾದರೂ ಪರವಾಗಿಲ್ಲ ಮಾನಸಿಕ ಸುಖದಲ್ಲಿ ಕೊರತೆಯಾದರೂ ಪರವಾಗಿಲ್ಲ ಹಣ ತರುವುದರಲ್ಲೂ ಕೊರತೆಯಾದ್ರೂ ಪರವಾಗಿಲ್ಲ ನಿನ್ನನ್ನು ಪ್ರೀತಿಯಿಂದ ನೋಡ್ಕೋತಾ ಇದ್ದಾನೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಕಾಮ ಇಲ್ಲ ಅನ್ನತಕ್ಕಂಥದ್ದನ್ನು ನೀವು ಹೆಣ್ಣು ಮಕ್ಕಳು ಅರ್ಥ ಮಾಡಿಕೊಳ್ಳಿ ಇಲ್ಲಾಂದ್ರೆ ಮಂಥನಗಳೆಲ್ಲ ಆರೋಗ್ಯ ಬಿಟ್ಟವ ನೋಡಕ್ಕೆ ಭಾಳ ಚಲೋ ಮನೆಗಳು ಎಂತೆಂಥವ್ರ ಮನೆ ಏನೇನು ಆಗಿದೆ ನಾನು ನೋಡಿದ್ದೇನೆ ಎಂತೆಂಥವ್ರ ಮನೆ ಹಡಗು ಮುಳುಗೋಗ್ಬಿಟ್ಟಿದೆ ಕಾರಣ ಕೇವಲ ದೈಹಿಕ ಸುಖ ಮದುವೆ ಎನ್ನುವುದು ಎರಡು ದೇಹಗಳ ಸಂಬಂಧವಲ್ಲ ಎರಡು ಹೃದಯಗಳ ಸಂಬಂಧ ಎರಡು ದೇಹಗಳ ಸಂಬಂಧವಲ್ಲ ಅದು ಎರಡು ಹೃದಯಗಳ ಸಂಬಂಧ ಆದರೆ ಈ ಮನಸ್ಸಿಗೆ ಒಂದಿಷ್ಟು ಸಂಸ್ಕಾರವನ್ನು ತೆಗೆದುಕೊಂಡಾಗ ಅದು ಅತಿ ಅದ್ಭುತವಾಗಿ ಓಡಲಿಕ್ಕೆ ಸಾಧ್ಯ